Hi friends, ಎಲ್ಲರಿಗೂ ನಮಸ್ಕಾರ. Very good morning, welcome back to my YouTube channel. Friends, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ನಿ. ಸೊ ಮಕ್ಕಳದು ಬುಕ್ಸು ರ್ಯಾಪರ್ ಮಾಡಬೇಕಿತ್ತು, ರ್ಯಾಪರೆಲ್ಲ ಆಯಿತು, ಸ್ವಲ್ಪ ಮಾಡಿದ್ದೆ, ಸ್ವಲ್ಪನ ಪಿನ್ ಖಾಲಿ ಆಗಿತ್ತು ಅನ್ನೋ ಕಾರಣಕ್ಕೆ ಮಾರ್ನಿಂಗ್ ಮಾಡೋಣ ಅಂತೇಳಿ ಸುಮ್ಮನಾಗಿದ್ದೆ. ಮಾರ್ನಿಂಗು ಮಕ್ಕಳನ್ನ ಸ್ಕೂಲಿಗೆ ಬಿಡೋಣ ಅಂತ ಹೋಗ್ತಾಯಿದ್ದೆ. ದೊಡ್ಡವನು ಈ ಸ್ಕೂಲು ಈ ಇಯರಿಂದ, ಅಂದರೆ ಈ ಸ್ಕೂಲ್ ಅಂದರೆ ಇವ್ರದ್ದು ಎರಡು ಬಿಲ್ಡಿಂಗ್ಗಳಿದೆ. ಒಂದು ಪ್ರೀ ನರ್ಸರಿಯಿಂದ ಫಿಫ್ತ್ವರೆಗೂ ಈ ಬಿಲ್ಡಿಂಗು, ಚಿಕ್ಕವನು ಈ ಸ್ಕೂಲ್ ಈ ಬಿಲ್ಡಿಂಗಿಗೆ ಹೋದ, ದೊಡ್ಡವನು ಮೊದಲೇ ತೋರಿಸಿದ್ನಲ್ಲ ಆ ಬಿಲ್ಡಿಂಗಿಗೆ ಹೋದ. ಸೊ ಎರಡು ಒಂದೇ ಥರ ಇದೆ, ಸೊ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇ. ಇವತ್ತು welcome opening welcome ತುಂಬ ಚೆನ್ನಾಗಿ ಮಾಡಿದರು. ನಾನು ಒಂದು ಐದು ಹತ್ತು ನಿಮಿಷ ಹಾಗೆ ನಿಂತ್ಕೊಂಡು ನೋಡಿಕೊಂಡು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತಗೊಂಡು ಬಂದೆ, ಮೆಮೊರೇಬಲ್ ಆಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಇದು ನನ್ನ ಚಿಕ್ಕ ಮಗ ಹೋಗ್ತಾ ಇರೋವಂಥ ಬಿಲ್ಡಿಂಗ್. ಇನ್ನೊಂದು ಬಿಲ್ಡಿಂಗು ಆವಾಗಲೇ ಫಸ್ಟು ತೋರಿಸಿದ್ನಲ್ಲ ಆ ಬಿಲ್ಡಿಂಗ್ ಬಂದು ನನ್ನ ದೊಡ್ಡ ಮಗ ಹೋಗ್ತಾರೋ ಆ ಬಿಲ್ಡಿಂಗು. ಇಬ್ಬರು ಬೇರೆ ಬೇರೆ ಬಿಲ್ಡಿಂಗಿಗೆ ಹೋಗೋ ಥರ ಆಗಿದೆ. ಸೊ ನೋಡಿ, welcome ತುಂಬ ಚೆನ್ನಾಗಿ welcome ಮಾಡಿದರು. ನಾನು ಹಾಗೆ ಒಂದು ಟೆನ್ ಮಿನಿಟ್ಸ್ ನಿಂತ್ಕೊಂಡು ನೋಡ್ಕೊಂಡು ಬಂದೆ. ಫೋಟೋಶೂಟ್ ಏನೋ ಇಟ್ಕೊಂಡಿದ್ರು ಅನಿಸುತ್ತೆ. ತುಂಬ ಪ್ರೊಸೀಜರೆಲ್ಲ ನೋಡಿಕೊಂಡು ಮಕ್ಕಳನ್ನೆಲ್ಲ ಕರೆಸಿ ಒಂದು ಕಡೆಯಿಂದ ಮಾಡ್ತಾಯಿದ್ರು. ಸೊ ನನ್ನ ಮಗ ಈಗ ಹೋಗ್ತಾ ಇದ್ದಾನೆ ನೋಡಿ, ಅವನಿಗೂ ಕೂಡ ಬಾಯಿ ಹೇಳಿ ಮನೆ ಕಡೆ ಹೊರಟೆ. ನಾನು ಸ್ಕೂಲಿಗೆ ಬಿಟ್ಟು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ನಾನು ಇವತ್ತು ಹೋಮ್ ಟೂರ್ನ ಇಟ್ಕೊಂಡಿದ್ದೆ, ಅದನ್ನು ಕೂಡ ವ್ಲಾಗ್ನ ಮುಗಿಸಿ ನೋಡಿ. ನನ್ನ ಮಕ್ಕಳಾಗಲೇ ಸ್ಕೂಲ್ ಮುಗಿಸ್ಕೊಂಡು ಬಂದರು. ದೊಡ್ಡವನು ಫಸ್ಟ್ ಬಂದ, ಇಲ್ಲೇ ಪಕ್ಕ ಇರೋದ್ರಿಂದ. ಚಿಕ್ಕವನು ನಾನು ಡೈಲಿ ಹೋಗಿ ಕರ್ಕೊಂಬರ್ತೀನಿ.
ಹೆಂಗಿತ್ತು ಸ್ಕೂಲಮ್ಮ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಏನೋ ಇಲ್ಲ. ಕೊಡ.
ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಗೆ ನನ್ನ ಫ್ರೆಂಡ್ ಬಂದಿದ್ದಾರೆ ನೋಡಿ, ಇವಾಗ ಎಂಟ್ರಿ ಕೊಡ್ತಾರೆ.
ಹಾಯ್
ಅಲ್ಲತ್ತ?
ಹಾಯ್.
ಹ್ಞೂ, ಏನೋ ಇವತ್ತು ಮನಸ್ಸು ಮಾಡಿ ಫ್ರೆಂಡ್ ಮೀಟ್ ಮಾಡಬೇಕು ಅಂತ ಅಪರೂಪಕ್ಕೆ ಬಂದ್ಬಿಟ್ಟವ್ರಪ್ಪ. ಏನೋ ಮ್ಯಾಟ್ರ್ ಐತೆ, ಏನು ಲತಾ ಮ್ಯಾಟ್ರು?
ಏನಿಲ್ಲಪ್ಪ, ಹಾಗೆ ಸುಮ್ಮನೆ.
ಸುಮ್ಮನೆ ಹೇಳಿದೆ.
ಹ್ಞೂ.
ಸೊ ಹಾಗಾಗಿ ತುಂಬ ದಿನ ಆದಮೇಲೆ ಆಗಲೇ ಎಲೆಕ್ಷನ್ ಓಟಿನ ದಿನ ಹೋಗಿದ್ದೆ ನಾನು ಅವ್ರ ಮನೆಗೆ. ಅವರು ಅವತ್ತೇ ಸಿಕ್ಕಿದ್ದು, ಮತ್ತೆ ಇವತ್ತು ಸಿಕ್ಕಿದ್ದಾರೆ. ಸೊ ಇವಾಗ ಒನ್ ಅವರ್ ಎರಡು ಅವರ್ ಅವ್ರ ಜೊತೆ ಮಾತುಕತೆ ಮಾತಾಡಿ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್.
ಸೊ ಇವತ್ತು ನಾನು ಹೊರಗಡೆ ಹೋಗ್ತಾಯಿದ್ದೀನಿ, ಯಾಕೆಂದರೆ ಮಕ್ಕಳಿಗೆ ಬ್ಯಾಗು, ಲಂಚ್ ಬ್ಯಾಗ್ ಎಲ್ಲ ತರಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು. ಅವರು ಏನೋ ಕಿವಿ ಚುಚ್ಚಿಸ್ಕೋಬೇಕು ಅಂತ ಹೇಳಿ ಕರ್ಕೊಂಡು ಹೊರಟರು. ಹಾಗೆಯೇ ಅವ್ರ ಜೊತೆ ಮಾತಾಡ್ಕೊಂಡು ಹೋಗ್ತಾಯಿದ್ದೀನಿ. ಮತ್ತು ಏನೇನೋ ಇನ್ನೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿತ್ತು, ಎಲ್ಲ ಮುಗಿಸ್ಕೊಂಡು ಬರೋಣ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ಅವರು ಮಧ್ಯಾಹ್ನನೇ ಮನೆಗೆ ಬಂದಿದ್ದು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫ್ರೀ ಮಾಡಿಕೊಂಡು ಮಕ್ಕಳು ಟ್ಯೂಷನ್ಗೆ ಹೊರಟರು. ಟ್ಯೂಷನಿಗೆ ಬಿಟ್ಬಿಟ್ಟು ಇಬ್ಬರೂ ಹೋಗೋಣ ಅಂದ್ಕೊಂಡು ಹೊರಟ್ವಿ. ನೋಡಿ, ಕಿವಿ ಚುಚ್ಚಿಸ್ಕೋತಾ ಇದ್ದಾರೆ. ಅವ್ರು ಚುಚ್ಚಿಸ್ಕೋತಾ ಇದ್ದರೆ ನನಗಂತೂ ಅಪ್ಪ ಸಿಕ್ಕಾಪಟ್ಟೆ ಭಯ ಆಯ್ತಾಯಿತ್ತು. ಏನೋ ಆಸೆ ಇತ್ತಂತೆ ಚುಚ್ಚಿಸ್ಕೋಬೇಕು ಅಂತ, ಬನ್ನಿ ಹೋಗೋಣ ಅಂತ ಹೇಳಿ ಬಂದರು. ಓಕೆ ಫೈನ್ ಅಂತ ಹೇಳಿ ಹೋಗಿ ಫೈನಲಾಗಿ ಕಿವಿನ ಸೈಡ್ ಏನು ಹೇಳ್ತಾರೆ ಇದನ್ನು ಚುಚ್ಚಿಸ್ಕೊಂಡು ಬಂದ್ವಿ. ಫುಲ್ಲು ನರ್ವಸ್ ಆಗಿಬಿಟ್ಟಿದ್ರು ಪಾಪ. ಒಂದು ಕಡೆದಂತೂ ಸಿಕ್ಕಾಪಟ್ಟೆ ಪೇಯ್ನ್ ಆಯ್ತಂತೆ, ಅದೇ ಹೇಳ್ತಾಯಿದ್ರು. ಅವರು ಮಾರ್ಕ್ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಂಡೆ, ಅಷ್ಟೊತ್ತಿಗೆ ಚುಚ್ಚೇ ಬಿಟ್ಟಿದ್ರು ಅಂತ ಹೇಳಿದರು. ಆ ಅಂಕಲ್ಲು ಕೂಡ ಅಷ್ಟೇ ತುಂಬ ವರ್ಷದಿಂದ ಪರಿಚಯ. ಸೊ ನೀಟಾಗಿ ಕ್ಲೀನಾಗಿ ಚುಚ್ಚಿ ರೆಡಿ ಮಾಡಿ ಕಳಿಸಿದರು. ಸೊ ಫೈನಲಾಗಿ ಯಾವ ಥರ ಕಾಣಿಸ್ತಾ ಇದ್ದಾರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಪ್ಪ, ಸಿಕ್ಕಾಪಟ್ಟೆ ಭಯ ಆಯಿತು ನನಗಂತೂ, ಬಟ್ ನಾನು ಹೇಳ್ಕೊಳ್ಳಿಲ್ಲ ಅವ್ರ ಹತ್ರ. ಅಲ್ಲಿಂದ ಇವಾಗ ನೆಕ್ಸ್ಟು ಹೊರಟ್ವಿ, ಬ್ಯಾಗ್ ತೊಗೊಳಕ್ಕೆ ಅಂತ ಹೇಳಿ ಹೊರಟ್ವಿ.
ಹೆಂಗಿದೆ ಪೇಯ್ನು?
ಸ್ವಲ್ಪ ಪರವಾಗಿಲ್ಲ.
ಆಹಾ, ಕೆಂಪು ಕೆಂಪಗಾಗ್ಬಿಟ್ಟೈತೆ. ಹ್ಞೂ ಹ್ಞೂ.
ಸೊ ಈ ಬ್ಯಾಗ್ ಅಂಗಡೀಲಿ ಏನಪ್ಪ ವಿಶೇಷತೆ ಅಂದರೆ, ಇವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅಂದರೆ ಇವರೇ ಹೊಲ್ದು ಕೊಡ್ತಾರೆ. ಮತ್ತು ಏನಾದ್ರು ಕಿತ್ತ ಕಿತ್ತೋಯ್ತು ಹಾಳಾಯಿತು ಅಂತ ನಾವು ಸೆಕೆಂಡ್ ಟೈಮ್ ಹೋದರೆ ಅವರೇ ಫುಲ್ ಕ್ಲೀನಾಗಿ ಎಲ್ಲ ನೀಟಾಗಿ ಸ್ಟಿಚ್ ಮಾಡಿ ಕೊಡ್ತಾರೆ. ಸೊ ಇಲ್ಲಿ ತಂದರೆ ಮಿನಿಮಮ್ ಅಂದರೂ ಟೂ ಇಯರ್ಸ್ ಕ್ಲೀನಾಗಿ ಬರುತ್ತೆ ಬ್ಯಾಗು, ಬೇಗ ಹಾಳಾಗಲ್ಲ ಅನ್ನೋ ಕಾರಣಕ್ಕೆ ನಾವು ಇಲ್ಲೇ ಹೋಗಿ ತಗೊಳ್ಳೋವಂಥದ್ದು. ಇಲ್ಲಿ ಹೋದ್ವಿ, ಯಾಕೋ ತುಂಬ ರೇಟು ಹೈ ಹೇಳಿದರು, ಬೇಡ ಅಂತ ಹೇಳಿ ಬೇರೆ ಕಡೆ ಹೊರಟ್ವಿ. ಇನ್ನೊಂದು ಅಂಗಡಿಗೆ ಹೋಗಿ ನಾವು ಇಬ್ಬರೂ ಕೂಡ ಪರ್ಚೇಸ್ ಮಾಡಿದ್ವಿ.
ಕಾಲೇಜ್ ಮುಗಿಸ್ಕೊಂಡು ಬ್ಯಾಗ್ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ, ಪಾರ್ಕಿಗೆ ಬಂದಿದ್ದೀವಿ.
ಪಾರ್ಕಿಗೆ ಬಂದಿದ್ದೀರಿ, ಐಸ್
ಅಲ್ಲ, ಮನೆಗೆ ಹೋಗೋಣ ಅಂತ ಹೇಳಿ ಬಂದ್ವಿ. ಒಂದು ರೌಂಡ್ ಹಾಗೆ ಪಾರ್ಕಲ್ಲಿ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ ಮಕ್ಕಳು ಟ್ಯೂಷನಲ್ಲಿದ್ದಾರೆ, ಹೋಗಬೇಕು ಒಂದು ಹತ್ತು ನಿಮಿಷ ಒಂದೆರಡು ರೌಂಡ್ ಹಂಗೆ ವಾಕ್ ಮಾಡಿ ಹೋಗಬೇಕು.
ಹೋಗೋಣ ಅಂತ ಪಾರ್ಕಿಗೆ ಬಂದ್ವಿ. ಹಲೋ,
ಚೆನ್ನಾಗೈತೆ ಡಿಫ್ರೆಂಟ್. ಈ ಪಾರ್ಕಿಗಿದೆ ಫಸ್ಟ್ ಟೈಮ್. ತುಂಬ ದಿನ ಆದಮೇಲೆ ಪಾರ್ಕ್ ಕಡೆಗೆ ಮಕ್ಕಳ ಜೊತೆ ಹೋಯ್ತಿರ್ತೀನಿ, ಬಟ್ ಒಬ್ಬಳೇ ಅಂತ ಇದೆ ಫಸ್ಟು.
ಈ ಸಾಂಗು ಮಾಡ್ಲಾ?
ಹ್ಞೂ
ಪಾರ್ಕಲ್ಲಿ ಹಾಗೆ ಒಂದು ರೌಂಡ್ ಮಾಡಿಕೊಂಡು ಹಾಗೆ ಕೂತ್ಕೊಂಡ್ವಿ. ಒಂದು ರೀಲ್ಸ್ ಮಾಡೋಣ ಅಂತ ಹೇಳಿ ಮಾಡಿಕೊಂಡ್ರು. ಸೊ ಇಬ್ಬರು ಕೂಡ ಹಾಗೆ ಒಂದು ರೀಲ್ಸ್ ಮಾಡಿಕೊಂಡು ಅಲ್ಲಿಂದ ನಾವು ಮನೆ ಕಡೆ ಬಂದ್ವಿ.
ಓಕೆ ಫ್ರೆಂಡ್ಸ್, ಹೊರ್ಗಡೆಯಿಂದ ಬಂದ್ವಿ. ಬಂದು ನನ್ನ ಮಕ್ಕಳಿಗೆ ಬ್ಯಾಗು ಬ್ಯಾಗು ಅಂತ ಇದ್ದರು, ಸ್ಕೂಲ್ ಬ್ಯಾಗ್ಸು ತೊಗೊಂಡು ಬಂದು. ಸೊ ಲಂಚ್ ಬ್ಯಾಗು ದೊಡ್ಡವನಿಗೆ ದೊಡ್ಡವನಿಗಿದು ಆಗಲೇ ಸೆಲೆಕ್ಷನ್ನು ಕೂಡ ಮಾಡ್ಕೊಂಬಿಟ್ರು. ಇದು ಚಿಕ್ಕವನ ಲಂಚ್ ಬ್ಯಾಗು, ಇದು ಚಿಕ್ಕವನಿಗಂತೆ. ಇಷ್ಟ ಆಯಿತು, ಸೆಲೆಕ್ಷನ್ ಮಾಡ್ಕೊಂಡಾಯಿತು. ಮಾಡ್ಕೊಂಡ್ಮೇಲೆ ಇವರು ಇವ್ರ ಮಗಂಗೂ ತಗೋಬೇಕು ಅಂತ ಹೋಗಿದ್ದು, ಸೊ ತಗೊಂಡಾಯಿತು. ಆಗಲೇ ಮನೆಗೆ ಬಂದ್ವಿ. ರೀಲ್ಸ್ ನೋಡ್ತಾ ಓಕೆ, ಸ್ವಲ್ಪ ಕಾಫಿ ಕುಡಿದು ಫ್ರೆಶ್ ಅಪ್ ಆಗಬೇಕು, ಮತ್ತು ಈವ್ನಿಂಗ್ ಪೂಜೆ ಮಾಡೋಕ್ಕೆ.
Yashu, school ಹೆಂಗಿತ್ತಮ್ಮ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಇಷ್ಟು ದಿನ ಅಮ್ಮನ ಜೊತೆ ಇದ್ದಲ್ಲ, ಇವಾಗ ಸ್ಕೂಲ್ಗೆ ಹೋಗಿದ್ದಲ್ಲ, ಬೇಜಾರಾಗಲಿಲ್ವಾ?
ಹ್ಞೂ
ಅಮ್ಮನ ಮಿಸ್ ಮಾಡ್ಕೊಳ್ಳಿಲ್ವಾ?
ಹ್ಞೂ
ಮಾಡ್ಕೊಂಡ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡು ಬಂದೆ. ಫ್ರೆಂಡ್ಸ್ ಎಲ್ಲ ಹೋದರು, ಕೆಲಸ ಕೂಡ ಆಯಿತು. ಸ್ವಲ್ಪ ಮಕ್ಕಳಿಗೆಲ್ಲ ಹೋಮ್ವರ್ಕ್ ಎಲ್ಲ ನೋಡಿ ಇವಾಗ ಫ್ರೀ ಆದೆ. ಸೊ ವ್ಲಾಗ್ನ ಎಂಡ್ ಮಾಡೋಣ ಅಂತ ಹೇಳಿ ಬಂದೆ. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂದರೆ ಈಗಲೇ ಮಾಡಿ.
ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಮಾಡಿ.
ನೋಡಿ.
Thank you for watching. Love you all. Bye bye. Bye ಮಾಡು.
ಹಾಯ್.
ಬಾಯ್ ಅಮ್ಮ.
ಬಾಯ್.
ಹ್ಞೂ, ಬಾಯ್.